ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ ಅಂದರೆ ಸೋಮವಾರ ಸೆಪ್ಟೆಂಬರ್ ಎರಡನೇ ತಾರೀಕು ಸೋಮ ಅಮಾವಾಸ್ಯೆ ಇದೆ. ನಿಮಗೆ ಅಮಾವಾಸ್ಯೆ ಅಂದ್ರೆ ಗೊತ್ತು, ತುಂಬ ಶಕ್ತಿಶಾಲಿ ದಿನ ಅಂತ. ಏನಂದರೆ ಶಕ್ತಿಶಾಲಿ ಅಂದರೆ ಉಗ್ರ ದೇವತೆಗಳಿಗೆ ತುಂಬಾ ಪವರ್ ಇರುತ್ತೆ. ಆವತ್ತು ನಾವು ಅವರ ಆರಾಧನೆ ಮಾಡೋದ್ರಿಂದ, ಅವರ ಮಂತ್ರಗಳನ್ನು ಜಪಿಸೋದ್ರಿಂದ ಆ ಮಂತ್ರಕ್ಕೆ ಒಂದು ಒಂದು ಥರ ಒಂದು ರೀತಿ ಪವರ್ ಬರುತ್ತೆ. ಉಗ್ರ ದೇವತೆಗಳಂದರೆ ನಿಮ್ಗೆ ಗೊತ್ತೇ ಇರುತ್ತೆ ಯಾರ್ಯಾರಂತ. ಕಾಳಿ, ವಾರಾಹಿ ತಾಯಿ ಎಲ್ಲರೂ ಸಹ ಸೇರ್ತಾರೆ. ಅವತ್ತಿನ ದಿವಸ ಇವರುಗಳ ಆರಾಧನೆ ಮಾಡೋದ್ರಿಂದ, ಇವರುಗಳ ಮಂತ್ರ ಜಪ ಮಾಡೋದ್ರಿಂದ ನಮಗೆ ತುಂಬ ವಿಶೇಷವಾಗಿ ನಾವು ಕೋರಿದ್ದ ಕೋರಿಕೆಗಳು ನೆರವೇರುತ್ತೆ. ಆ ಮಂತ್ರಕ್ಕೆ ಒಂದು ಒಂದು ರೀತಿ ಪವರ್ ಅನ್ನೋದು ಬಂದಾಗ ನಾವು ಏನು ಬೇಡ್ತೀವೋ ಖಂಡಿತ ತಾಯಿ ಪ್ರಸನ್ನರಾಗಿ ನಮಗೆ ಆಶೀರ್ವದಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ನೋಡಿ, ಅಮಾವಾಸ್ಯೆ ದಿವಸ ನಮ್ಮ ಪಿತೃಗಳಿಗೆ ಸಹ ವಿಶೇಷವಾದ ದಿನ. ಅವತ್ತೂ ಸಹ ನಾವು ಅವ್ರಿಗೂ ಸಹ ಆರಾಧಿಸ್ತೀವಿ, ಉಗ್ರ ದೇವತೆಗಳಿಗೂ ಸಹ ಆರಾಧಿಸ್ತೀವಿ. ಈ ಬಿಸ್ನೆಸ್ ಮಾಡೋರೆಲ್ಲ ನೋಡಿ, ಬೇರೆ ಯಾವ ದಿವಸ ಅಷ್ಟು ಅವ್ರು ಪೂಜೆ ಪುನಸ್ಕಾರ ಮಾಡ್ತಾರೋ ಇಲ್ವೋ, ಅಮಾವಾಸ್ಯೆಯ ದಿನ ಖಂಡಿತ ಅವರವರ ಆ ವ್ಯಾಪಾರ ಸ್ಥಳಗಳಲ್ಲಿ ನೋಡಿ ಖಂಡಿತ ಪೂಜೆ ಮಾಡ್ತಾರೆ. ಯಾಕಂದರೆ ಆ ಅಮಾವಾಸ್ಯೆ ಅನ್ನೋದೇ ಒಂಥರ ಪವರ್ ಇದ್ದಂಗೆ. ನಾವು ಏನು ಕೇಳ್ತೀವೋ ಆ ದಿನ ಅದು ಖಂಡಿತ ನಡೆಯುತ್ತೆ. ವಿಶೇಷವಾಗಿ ನಾವು ಪೂಜೆಯನ್ನು ಸಲ್ಲಿಸಿ ಮಂತ್ರಗಳ ಜಪ ಸ್ಮರಣೆಯನ್ನು ಮಾಡಿದಾಗ ಖಂಡಿತ ನಾವು ಯಾವ ದೇವರಿಗೆ ನಾವು ಬೇಡ್ತೀವೋ, ನಮ್ಮ ಹಿರಿಯರಿಗೆ ಬೇಡ್ತೀವೋ, ಖಂಡಿತ ಅವ್ರುಗಳ ಆಶೀರ್ವಾದ ಅನುಗ್ರಹ ನಮಗೆ ಸಿಕ್ಕೇ ಸಿಗುತ್ತೆ. ಇನ್ನೊಂದು ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ನನ್ನ ಈ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ. ಯಾಕಂದರೆ ನಾನು ನಿಮಗೆ ಯಾವ ರೀತಿ ಪೂಜೆ, ಯಾವ ರೀತಿ ದೀಪ, ಯಾವ ರೀತಿ ಮಂತ್ರಗಳ ಮಂತ್ರಗಳನ್ನು ಪಠನೆ ಮಾಡಬೇಕು ಅಂತ ನಾನು ಕೊನೆಯವರೆಗೂ ನಿಮಗೆ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ನೀವು ಮಧ್ಯದಲ್ಲೇ ಅದನ್ನು ಸ್ಕಿಪ್ ಮಾಡಿದಾಗ ನಿಮ್ಗೆ ಏನೂ ಅರ್ಥ ಆಗಲ್ಲ. ನೀವು ಅರ್ಧಂಬರ್ಧ ನೋಡಿಬಿಟ್ಟು ಏನು ಮಾಡಿದ್ರೂ ಅದು ಫಲನೂ ಇರಲ್ಲ. ಪೂರ್ತಿ ವಿಡಿಯೋ ನೋಡಿ, ಯಾವ ರೀತಿ ದೀಪ ಹಚ್ಚಬೇಕು, ಯಾವ ಮಂತ್ರಗಳನ್ನು ಹೇಗೆ ಪಠಿಸ್ಬೇಕು, ಎಷ್ಟು ಸಾರಿ ಪಠಿಸ್ಬೇಕು ಅನ್ನೋ ವಿವರಗಳನ್ನು ನಾನು ಕೊಟ್ಟಿರ್ತೀನಿ. ಪೂರ್ತಿ ವಿಡಿಯೋವನ್ನು ನೋಡಿ. ಮತ್ತು ನಾಳೆ ಅಮಾವಾಸ್ಯೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದಾದರೆ ಸೆಪ್ಟೆಂಬರ್ ಎರಡು ಸೋಮವಾರ ಬೆಳಗಿನ ಜಾವ ಆರು ಮೂವತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಮೂರನೇ ತಾರೀಕು ಸೆಪ್ಟೆಂಬರ್ ಬೆಳಗಿನ ಜಾವ ಏಳು ಗಂಟೆಗೆ ಅಮಾವಾಸ್ಯೆ ತಿಥಿ ಮುಗಿಯುತ್ತೆ. ಈ ನಾಳೆ ಅಮಾವಾಸ್ಯೆಯಲ್ಲಿ ಏನು ವಿಶೇಷ ಅಂದರೆ, ಒಂದು ಗಂಟೆ ವಿಶೇಷ ಸಮಯ ಅಂತಲೇ ಹೇಳ್ಬೋದು. ಅತಿ ಶಕ್ತಿಶಾಲಿ ಶಕ್ತಿವಂತ ಸಮಯ ಅಂತ ಹೇಳ್ಬೋದು. ಆ ಸಮಯದಲ್ಲಿ ನೀವು ವಾರಾಹಿ ತಾಯಿ ಈ ಮಂತ್ರವನ್ನು ಜಪಿಸಿ ಈ ರೀತಿ ನಾನು ಹೇಳುವ ಅಕ್ಷತೆಯಿಂದ ನೀವು ಅರ್ಚನೆ ಮಾಡಿದ್ದೇ ಆದರೆ ಖಂಡಿತ ನಿಮ್ಮ ಏನೇ ಇರಲಿ, ಯಾವ ಥರ ಕಷ್ಟನೇ ಇರಲಿ, ಏನೇ ತೊಂದರೆ ಇರಲಿ, ಖಂಡಿತ ಅದಕ್ಕೆ ಖಂಡಿತ ಒಂದು ದಾರಿ ಸಿಗುತ್ತೆ, ಒಂದು ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ತೀನಿ. ನಂಬಿಕೆಯಿಂದ ಮಾಡಿ. ಏನು ಮಾಡಿದ್ರು ನಾವು ಈ ಮಂತ್ರ ಓದ್ಬಿಟ್ವಿ, ಆ ಮಂತ್ರ ಓದ್ಬಿಟ್ವಿ, ನಾನು ಹೇಳ್ತಾನೆ ಇರ್ತೀನಿ. ಸ್ವಲ್ಪ ಜನ ಏನು ಅನ್ಸುತ್ತಂದರೆ, ಈ ಮಂತ್ರ ಓದ್ಬಿಟ್ರೆ ಆಗ್ಬಿಡುತ್ತಾ, ಹೀಗೆ ಮಾಡಿದ್ರೆ ಆಗ್ಬಿಡುತ್ತಾ, ಆಗ್ಬಿಡುತ್ತಾ ಅಂತ ನಾವು ಅಂದ್ಕೊಂಡಾಗಲೇ ಅದು ಆಗೋದಿಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಬಿಡಿ. ಆಗುತ್ತೆ ಅಂತ ಮಾಡಿ, ಯಾವುದಿದ್ರೂ ನಂಬಿಕೆಯಿಂದ ಮಾಡಿ. ಮೊದಲಿಗೆ ತಾಯಿಯನ್ನು ನಂಬಿ, ಓ ತಾಯಿ ಬರ್ತಾಳೆ, ನಮ್ಮನ್ನು ಕಾಪಾಡ್ತಾರೆ ಅಂತ ನೀವು ಅಂದಾಗ ಮಾತ್ರ ತಾಯಿ ಖಂಡಿತ ನನ್ನ ನಂಬಿದ್ದಾರೆ ಅಂತ ಒಂದು ಸಮಯ ಅಲ್ಲದಿದ್ರೂ ಒಂದು ಸಮಯಕ್ಕಾದರೂ ನಮ್ಮ ಮೇಲೆ ಕರುಣೆ ತೋರೇ ತೋರಿಸ್ತಾರೆ. ನಮ್ಮ ಹೆತ್ತ ತಾಯಿ ಹೇಗೆ ಎಷ್ಟೇ ಮುನ್ಸ್ಕೊಂಡ್ಲಿ, ಏನೇ ಆದರೂ ನಮಗೇನಾದರೂ ಸ್ವಲ್ಪ ಕಷ್ಟ ಅಂದಾಗ ಆಕೆ ಖಂಡಿತ ಬರ್ತಾಳೆ. ಅದೇ ರೀತಿ ನಮ್ಮ ನಾವು ನಂಬಿರುವ ದೇವರು ಸಹ ಅಷ್ಟೇ, ನಮ್ಮ ಕಷ್ಟ ಕಾಲಕ್ಕೆ ಖಂಡಿತ ನಮ್ಮ ಕ ಕರ್ಮನ ತೀರ್ಸೋಕ್ಕಾದರೂ ಖಂಡಿತ ಬರ್ತಾರೆ. ನಂಬಿಕೆಯಿಂದ ಮಾಡಿ. ಆ ಸಮಯ ಯಾವುದು ಅಂತ ಹೇಳೋದಾದರೆ, ರಾತ್ರಿ ಹತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಒಂದು ಗಂಟೆ ಸಮಯ. ಇದು ತುಂಬಾ ಶಕ್ತಿಶಾಲಿ ಸಮಯ ಅಂತ ಹೇಳ್ಬೋದು. ಖಂಡಿತ ಮಿಸ್ ಮಾಡ್ಕೊಬೇಡಿ. ಈ ಸಮಯದಲ್ಲಿ ನೀವು ಬರೀ ಆ ಸಮಯ ಅಂತ ಹೇಳ್ತಿಲ್ಲ, ಬಟ್ ನೀವು ಇವಾಗ ನನ್ನ ವೀಡಿಯೋ ಯಾವಾಗ ನೋಡ್ತೀರೋ ಆಗಿಂದನೇ ಸ್ಟಾರ್ಟ್ ಮಾಡಿಕೊಂಡ್ರೂ ಪರವಾಗಿಲ್ಲ. ನಾನು ಹೇಳುವಂಥ ಮಂತ್ರವನ್ನು ನೀವು ಸಾವಿರದ ಎಂಟು ಸಾರಿ ಜಪಿಸ್ಬೇಕಾಗುತ್ತೆ ನಾಳೆ ನೀವು ನಾನು ಹೇಳಿರೋ ವಿಶೇಷ ಸಮಯದವರೆಗೆ. ಅಂದರೆ ನೀವು ಈ ನನ್ನ ವೀಡಿಯೋ ಯಾವಾಗ ನೋಡ್ತೀರೋ ಒಂದು ದಿವಸ ಪೂರ್ತಿ ಸಮಯ ಇದೆ. ಒಂದು ಒಂದು ಒಂದೊಂದು ಅವರ್ಗೋ ಹೇಗೋ ನಿಮ್ಮ ಸೌಕರ್ಯಕ್ಕೆ ಒಂದು ನೂರ ಎಂಟು ಸಾರಿ ನೀವು ತುಳಸಿ ಮಾಲೆ ಇಟ್ಕೊಂಡ್ರೆ ಮಾಲೆಗಳನ್ನು ಹಿಡಿದು ನಿಮಗೆ ಯಾವಾಗ ಯಾವಾಗ ಸಮಯ ಸಿಗುತ್ತೋ ನೂರ ಎಂಟು ಸಾರಿ ನಾನು ಹೇಳುವ ಮಂತ್ರವನ್ನು ಪಠಿಸ್ತಾನೇ ಇರಿ. ಅದು ನೀವು ನೂರ ಎಂಟನ್ನು ಮಾತ್ರ ಕೊನೆಯಲ್ಲಿ ನೀವು ಬ್ಯಾಲೆನ್ಸ್ ಇಟ್ಕೊಳ್ಳಿ. ಸಾವಿರದ ಎಂಟು ಆಗಬೇಕಾಗುತ್ತೆ ಈ ಮಂತ್ರ ಸಿದ್ಧಿ ಆಗಬೇಕಂದ್ರೆ. ನಾನು ಹೇಳ್ತಾ ಇದ್ದೀನಿ ನೋಡಿ, ಯಾಕೆ ಸಾವಿರದ ಎಂಟು ಅಂದರೆ ಈ ಮಂತ್ರವನ್ನು ನೀವು ಸಿದ್ಧಿ ಮಾಡ್ಕೊತಾ ಇದ್ದೀರಾ ಅಂತ ಅರ್ಥ. ಈ ಮಂತ್ರವನ್ನು ನೀವು ಸಿದ್ಧಿ ಮಾಡ್ಕೊಂಡ್ಬಿಟ್ರೆ ಖಂಡಿತ ನಿಮ್ಮ ಬೇಡಿಕೆಗಳು ಈಡೇರುತ್ತೆ ಅಂತಲೇ ತಿಳ್ಕೊಳ್ಳಿ. ನೀವು ಸಾವಿರದ ಎಂಟು ಸಾರಿ ಪಠಿಸ್ಬೇಕಂದ್ರೆ ನೀವು ಒಂದು ದಿವಸ ಸಮಯ ಇದೆ, ಆಗಾಗ ನೀವು ನೂರ ಎಂಟು ನೂರ ಎಂಟು ನೂರ ಎಂಟು ಈ ರೀತಿ ಸಮಯ ಸಿಕ್ಕಾಗೆಲ್ಲ ನೀವು ಜ ಒಂದು ಜಪಮಾಲೆಯನ್ನು ಇಟ್ಕೊಳ್ಳಿ. ಅಂಥ ಕಷ್ಟವಾದ ಮಂತ್ರವಂತೂ ಖಂಡಿತ ಅಲ್ಲ, ಆರಾಮಾಗಿ ನೀವು ಪಠಿಸ್ಕೊಳ್ಬೋದು, ಜಪಿಸ್ಕೊಳ್ಬೋದು. ನೂರ ಎಂಟು ಸಾರಿ ನೂರ ಎಂಟು ಸಾರಿ ಹೀಗೆ ನೀವು ಲೆಕ್ಕ ಮಾಡ್ಕೊಂಡು ಹೋಗಿ ಆ ನಾನು ಹೇಳಿರೋ ಸಮಯಕ್ಕೆ ನೂರ ಎಂಟನ್ನು ಬಾಕಿ ಇಟ್ಕೊಳ್ಳಿ. ಆ ಸಮಯದಲ್ಲಿ ನೀವೇನು ಮಾಡಬೇಕಂದ್ರೆ ಎರಡು ವಸ್ತುಗಳು ಬೇಕಾಗುತ್ತೆ. ಅದು ಯಾವುದು ಅನ್ನೋದಾದರೆ ಅಕ್ಕಿ ಮತ್ತು ಕುಂಕುಮ. ಈ ಎರಡು ವಸ್ತುಗಳನ್ನು ಏನಕ್ಕೆ ಅಂದರೆ ನೀವು ಕೆಂಪು ಅಕ್ಷತೆಯನ್ನು ಮಾಡಿಟ್ಕೊಳ್ಬೇಕಾಗುತ್ತೆ. ಕೆಂಪು ಅಕ್ಷತೆಯನ್ನು ಮಾಡಿಟ್ಕೊಂಡು ಆ ಅಕ್ಷತೆಯಿಂದ ನಾನು ಹೇಳಿರುವಂಥ ಶಕ್ತಿಶಾಲಿ ಸಮಯ ಅಂತ ಹೇಳಿದ್ದೀನಲ್ಲ, ಆ ಸಮಯಕ್ಕೆ ನಾನು ಹೇಳಿದ್ದೀನಿ ನೂರ ಎಂಟು ಬ್ಯಾಲೆನ್ಸ್ ಇಟ್ಕೊಳ್ಳಿ ಅಂತ. ಸಾವಿರದ ಎಂಟಿಗೆ ನೂರ ಎಂಟನ್ನು ಬ್ಯಾಲೆನ್ಸ್ ಇಟ್ಕೊಳ್ಳಿ ಅಂತ ಹೇಳಿದ್ದೀನಲ್ಲ, ಆ ನೂರ ಎಂಟನ್ನು ನೀವು ಆ ಅಕ್ಷತೆಯಿಂದ ತಾಯಿಗೆ ಅರ್ಚನೆ ಮಾಡಬೇಕು. ಈ ನಾನು ಹೇಳುವಂಥ ಮಂತ್ರವನ್ನು ಆ ಸಮಯದಲ್ಲಿ ನೂರ ಎಂಟು ಇರುತ್ತಲ್ಲ, ಅದನ್ನು ಆ ಅಕ್ಷತೆಯಿಂದ ನೀವು ಅರ್ಚನೆ ಮಾಡಬೇಕು. ಯಾಕೆ ನಾವು ಸಾವಿರದ ಎಂಟೂ ಸಹ ಅದೇ ಅಕ್ಷತೆಯಿಂದ ನಾವು ಅರ್ಚನೆ ಮಾಡ್ಬೋದಲ್ಲ ಅನ್ನೋದಾದರೆ, ನೀವು ಮನೆಯಲ್ಲೇ ಇರೋದಾದರೆ ಖಂಡಿತ ಮಾಡ್ಕೊಳ್ಬೋದು. ನೀವು ಕೆಲಸ ಕಾರ್ಯಕ್ಕೆ ಹೋಗೋರಾದರೆ ಖಂಡಿತ ಮಾಡೋಕ್ಕಾಗಲ್ಲ. ಹೋಗಿರೋ ಜಾಗದಲ್ಲಿ ನಾವು ಅಕ್ಷತೆ ಎತ್ಕೊಂಡೋಗಿ ಮಾಡೋಕ್ಕಾಗೋದು ಖಂಡಿತ ಸಾಧ್ಯ ಇಲ್ಲ. ಮನೇಲಿದ್ದೀರಾ ಅನ್ನೋದಾದರೆ ಖಂಡಿತ ಮಾಡ್ಕೊಳ್ಳಿ, ಏನೂ ತಪ್ಪಿಲ್ಲ, ಏನೂ ತೊಂದರೆನೂ ಇಲ್ಲ. ಕೆಂಪು ಅಕ್ಷತೆಯಿಂದನೇ ನೀವು ಮನೇಲಿದ್ದರೂ ಸಾವಿರದ ಎಂಟು ಸಾರಿನೂ ನೀವು ಮಾಡ್ಬೋದು. ಆದರೆ ಎಸ್ಪೆಷಲಿ ಈ ಸಮಯದಲ್ಲಿ ಮಾತ್ರ ನೀವು ಈ ಅಕ್ಷತೆಯಿಂದ ನೀವು ಅರ್ಚನೆ ಮಾಡೇ ಮಾಡಬೇಕು, ಆ ಮಂತ್ರವನ್ನು ಹೇಳ್ಕೊಂಡು. ಈ ರೀತಿ ಈ ಒಂದು ದಿನ ಸಮಯ ಇರುತ್ತಲ್ವ, ಖಂಡಿತ ಈ ಮಂತ್ರ ಸಿದ್ಧಿಗಾಗಿ ನೀವು ಇದನ್ನು ಮಾಡೇ ಮಾಡಿ. ಒಂದು ತಿಳ್ಕೊಳ್ಳಿ, ಮಾಂಸಾಹಾರ ಸೇವನೆ ಮಾಡಿರಬಾರ್ದು, ಪೀರಿಯಡ್ ಸಮಯದಲ್ಲಿನೂ ಮಾಡಬಾರ್ದು. ಮತ್ತು ಈ ಏನಾದರೂ ಈ ತೀಟು ಕಾರ್ಯ ಅದು ಇದು ಅಂತಾರಲ್ಲ, ಆ ರೀತಿ ಏನಾದರೂ ಇದ್ದರೆ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇದು ನಮಗೆ ಆಗಿಲ್ಲ, ಈ ಅಮಾವಾಸ್ಯೆಲಿ ನಮ್ಗೆ ಮಾಡೋಕ್ಕಾಗಿಲ್ಲ, ಮತ್ತು ಇನ್ನೊಂದು ಅಮಾವಾಸ್ಯೆಗೆ ಇದೇ ಸಮಯ ಸಿಗುತ್ತಾ ಅಂದರೆ ಸಮಯ ಸಿಗುತ್ತೋ ಇಲ್ವೋ, ಖಂಡಿತ ನೀವು ಅಮಾವಾಸ್ಯೆಯಲ್ಲಿ ಖಂಡಿತ ಮತ್ತೆ ಈ ಮಂತ್ರವನ್ನು ಪಠಿಸ್ಬೋದು, ಮತ್ತು ಈ ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು. ಸಂಜೆ ಆರು ಗಂಟೆ ಮೇಲೆ ಧಾರಾಳವಾಗಿ ನೀವು ಬರೋ ಅಮಾವಾಸ್ಯೆಯಲ್ಲೂ ಸಹ ಅಮಾವಾಸ್ಯೆ ಅಮಾವಾಸ್ಯೆ ನೀವು ಮಾಡ್ಕೊಂಡು ಹೋಗ್ಬೋದು. ನಾಳೆ ಮಾತ್ರ ಈ ಸಮಯದಲ್ಲಿ ಖಂಡಿತ ಮಿಸ್ ಮಾಡಬೇಡಿ. ಮತ್ತು ಆ ಅಕ್ಷತೆನ ಏನು ಮಾಡಬೇಕಂದ್ರೆ, ನಾಳೆ ನೀವು ಅರ್ಚನೆ ಮಾಡಿರ್ತೀರ, ನಾಡಿದ್ದು ಬೆಳಗ್ಗೆ ನೀವು ಅದನ್ನು ತಗೊಂಡು ಯಾರು ತುಳಿಯದೇ ಇರುವ ಜಾಗದಲ್ಲಿ ಆ ಅಕ್ಷತೆಯನ್ನು ಹಾಕಿಬಿಡಿ ದಯವಿಟ್ಟು. ಇಲ್ಲ ಬಾವಿಯಲ್ಲಾದರೂ ಹಾಕಿ, ಹರಿಯೋ ನೀರಲ್ಲಾದರೂ ಹಾಕಿ, ಅಲ್ಲಿ ಇಲ್ಲಿ ತುಳಿಯೋ ಜಾಗದಲ್ಲಿ ಖಂಡಿತ ಹಾಕಬೇಡಿ. ತಾಯಿಯ ಮೇಲೆ ನಂಬಿಕೆ ಇಟ್ಟು ಈ ರೀತಿ ಮಾಡಿ. ಇದು varahi ತಾಯಿಯ ಮಂತ್ರ. ಮಂತ್ರ ಹೇಳ್ತೀನಿ ನೋಡಿ. ಓಂ ರೋಂ ಸಂ varahi ಕನ್ಯಕಾಯೈ ನಮಃ. ನಿಮಗೆ ಡಿಸ್ಪ್ಲೇಯಲ್ಲೂ ಸಹ ಹಾಕಿರ್ತೀನಿ, ಖಂಡಿತ ನೋಡಿ ಹೇಳಿ. ನೀವು ಒಂದು ನೂರು ಸಾರಿ ಹೇಳೋ ಅಷ್ಟರಲ್ಲಿ ನಿಮಗೆ ಬಾಯ್ಪಾಠನೇ ಆಗಿಬಿಟ್ಟಿರುತ್ತೆ. ಆರಾಮಾಗಿ ನೀವು ಖಂಡಿತ ಮುಗಿಸ್ಬೋದು ನಾಳೆ ರಾತ್ರಿ ಅಷ್ಟರಲ್ಲಿ. ಖಂಡಿತ ನೂರ ಎಂಟು ಬ್ಯಾಲೆನ್ಸ್ ಇಟ್ಕೊಳ್ಳಿ. ನಾನು ಹೇಳಿದಾಗ ಅಕ್ಷತೆಯಿಂದ ನೂರ ಎಂಟು ಕೊನೆಯಲ್ಲಿ ಅರ್ಚನೆಯನ್ನು ಮಾಡಿ, ಖಂಡಿತ ಮಂತ್ರಸಿದ್ಧಿಯಾಗುತ್ತೆ, ತಾಯಿಯ ಅನುಗ್ರಹ ನಿಮಗೆ ಆಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, Jai varahi, ಶ್ರೀಮಾತ್ರೇ ನಮಃ.